ಅಪ್ಡೇಟ್ ಲಭ್ಯವಾಗ್ತಾ ಇದೆ. ನೋಡಿ, ಇದ್ರೆ ನೆಮ್ಮದಿಯಾಗಿರಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ನಾವು ಅನ್ಕೊಳ್ತೀವಿ, ನೆಮ್ಮದಿನೇ ಇಲ್ಲಾರ್ದಂಗೆ ಆಗೋಗ್ಬಿಡುತ್ತೆ ಒಂದೊಂದು ಸರಿ, ಏನು ಮಾಡೋಕ್ಕಾಗಲ್ಲ.
ನೆಮ್ಮದಿನೇ ಇಲ್ಲ.
ದರ್ಶನ್ ಆ್ಯಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ನವೆಂಬರ್ 3ರಂದು ದೋಷಾರೋಪ ನಿಗದಿಯಾಗಿದೆ. ನವೆಂಬರ್ 3ರಂದು ದೋಷಾರೋಪ ನಿಗದಿ ಮಾಡಿದಂಥ ಕೋರ್ಟ್ ವಿಚಾರಣೆ ನವೆಂಬರ್ 3ಕ್ಕೆ ಮುಂದೂಡಿಸಿದೆ. 57ನೇ CCH court ಇದು. ನೋಡಿ, ಸುಬ್ಬ ಸುಬ್ಬಿಯ ಮೊದಲೇ ಆಗಿತ್ತು ಗುಟ್ಟಿನ ಒಂದಿಷ್ಟು ಕಲ್ಯಾಣ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ. ಯಾಕಂದರೆ ಸಾಮಾಜಿಕ ಜಾಲತಾಣದಲ್ಲಿ ಈಗ ಪವಿತ್ರಗೌಡ ಹಾಗೆ ದರ್ಶನ್ ಅವರ ಫೋಟೋಗಳು ಒಂದಿಷ್ಟು ವೈರಲ್ ಆಗ್ತಾ ಇದ್ದಾವಲ್ಲ, ನೋಡ್ತಾ ಇದ್ದೀವಿ, ಗಮನಿಸ್ತಾ ಇದ್ವಿ. ಬೆಳಗ್ಗೆಯಿಂದ ಕೂಡ ಇವತ್ತು ಸಾಕಷ್ಟು ಸುಬ್ಬ ಸುಬ್ಬಿಯ ಒಂದಿಷ್ಟು ಫೋಟೋಗಳು ಟ್ರೆಡಿಷ್ನಲ್ ಡ್ರೆಸ್ನಲ್ಲಿ ಇರುವಂಥದ್ದು, ಒಂದು ಕಡೆ ಕೊರಳಲ್ಲಿ ಇರುವಂಥ ಈ ಅರಿಶಿಣ ದಾರ ನೋಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಮದುವೆ ಆಗಿದ್ದಾರೋ ಅಥವಾ ಇಲ್ವೋ ಅವರೇ ಒಂದಿಷ್ಟು ಕ್ಲಾರಿಟಿ ಕೊಡಬೇಕು. ಆದರೆ ಅಪ್ಪನಿಲ್ಲದೆ ಮಗ ಇವತ್ತು ಸಿಂಪಲ್ ಆಗಿ ಒಂದಿಷ್ಟು ಬರ್ತಡೇ ಕೂಡ ಮಾಡ್ಕೊಂಡಿದ್ದಾನೆ. ನೋಡಿ, ವಿನೇಶ್ನ ಇವತ್ತು ಬರ್ತಡೇ, ತುಂಬ ಸಂಭ್ರಮ ಖುಷಿ ಇರಬೇಕಾಗಿತ್ತು. ಆದರೆ ಅಪ್ಪ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಅಪ್ಪ ಇಲ್ಲ ಅಂತಂದರೆ ಜೈಲಲ್ಲಿದ್ದಾರೆ, ಬಟ್ ಇಲ್ಲಿಲ್ಲ, ಹೊರಗಡೆ.
ಹ್ಮ್
ಸೊ ಹಾಗಾಗಿ ಒಂದು ಕಡೆ ಬರ್ತಡೇ ಜೋರಾಗಿ ಮಾಡ್ಕೋಬೇಕಾಗಿತ್ತು, ಆಗಲಿಲ್ಲ.
ಹ್ಮ್
ಸೊ ಅದರ ಮಧ್ಯದಲ್ಲಿ ಒಂದಿಷ್ಟು ಸಾಮಾಜಿಕ ಜಾಲತಾಣದಲ್ಲಿ, ಒಂದಿಷ್ಟು ಮಾಧ್ಯಮಗಳಲ್ಲಿ ಯಾವಾಗ ಈ ಒಂದು ಸುದ್ದಿ ಓಡಾಡ್ತಲ್ಲ, ಸುಬ್ಬ ಸುಬ್ಬಿ ಒಂದಿಷ್ಟು ಫೋಟೋಗಳು ಓಡುತ್ತು, ಒಂದು ರೀತಿಯಾಗಿ ಅವರು ಕೂಡ ಡಲ್ ಆಗಿರ್ತಾರೆ.
ನಿಬ್ಬ ನಿಬ್ಬಿ.
ಏನಪ್ಪ ಇದು ಹಿಂಗಾಗೋಗ್ಬಿಡ್ತಲ್ಲ, ಪ್ರತಿ ಬಾರಿಯೂ ಕೂಡ ಏನಾದರೂ ಒಂದು ಸೆಲೆಬ್ರೇಟ್ ಮಾಡಬೇಕು ಅಂತಂದಾಗ, ಒಂದಿಷ್ಟು ಕುಟುಂಬದಲ್ಲಿ ಏನೋ ಒಂದಿಷ್ಟು ಸಂಭ್ರಮ ಇದ್ದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಒಂದಿಷ್ಟು ವೈರಲ್ ಆದಾಗ ಆ ಕುಟುಂಬದ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಅನ್ನೋದು ಕೂಡ ನೋಡಬೇಕು.
ಸಿ, ಇನ್ನೊಂದು ಏನು ಹೇಳೋದು ಅಂತಂದ್ರೆ, ನಾನು ಓಕೆ, ಇದೆಲ್ಲ ಆಗೋಯ್ತು, ನಾವು ಮಾಧ್ಯಮದವರು ಕೂಡ ಇದ್ರ ಬಗ್ಗೆ ತುಂಬ ಹೈಲೈಟ್ ಮಾಡಿ ತೋರಿಸಿದ್ದೀವಿ, ಆಮೇಲೆ ತಪ್ಪುಗಳನ್ನು ತಿದ್ಕೋಬೇಕು ಅಂತ ಹೇಳಿದ್ದೀವಿ, ಒಂದೊಂದು ಕಡೆ ನಾವು ಮಾತನಾಡಿದ್ದೀವಿ, ಜೋರು ಧ್ವನಿಯಲ್ಲಿ ಮಾತನಾಡಿದ್ದೀವಿ, ಬೈದಿದ್ದೀವಿ, ಪ್ರಶ್ನೆ ಮಾಡಿದ್ದೀವಿ, ಕೇಳಿದ್ದೀವಿ.
ಹ್ಮ್ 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 ಎಸ್, ಹೌದು, ಹ್ಮ್ ಹೌದು,
ಅದು ಅದ್ರ ನಮ್ದೇನು ತಪ್ಪಲ್ಲ, ಅದು ನಾವು ಮಾಡಲೇಬೇಕು, ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ.
ಹ್ಮ್ ನಮ್ಮ ಕರ್ತವ್ಯ ಅದು.
ಆಮೇಲೆ ಕೋರ್ಟ್ ಕೂಡ ಏನು ಮಾಡಬೇಕು ಅದನ್ನು ಮಾಡ್ತಾ ಇದೆ.
ಹೌದು
ಈಗ ಉದಾಹರಣೆಗೆ ನಾವು ಏನೋ ಹಿಂಗೆ ಹೇಳಿದ್ವಿ, ಏ ತಪ್ಪು ಮಾಡಿದ್ರಿ, ಏ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿದ್ವಿ, ಏನ್ರಿ ಮೀಡಿಯಾ ಅಂತ ನೀವು ಪ್ರಶ್ನೆ ಕೇಳಿದ್ರಿ.
ಹೌದು,
ಈಗ ಸುಪ್ರೀಂ ಕೋರ್ಟ್ ಹಂಗಾದ್ರೆ ಅವ್ರನ್ನ ಏನೋ ಬೇಲ್ನ ರದ್ದು ಮಾಡ್ಕೊಂಡು ವಾಪಸ್ ಜೈಲಿಗೆ ಕರ್ಸ್ಕೊಂಡ್ರಲ್ಲ, ಏನ್ರಿ ಸುಪ್ರೀಂ ಕೋರ್ಟ್ ಅಂತ ಕೇಳಕ್ಕಾಗತ್ತಾ? ಇಲ್ಲ.
ಕಾನೂನನ್ನ ಹೆಂಗ್ ಪ್ರಶ್ನೆ ಮಾಡ್ತಾರೆ?
ಕಾನೂನನ್ನ ಪ್ರಶ್ನೆ ಮಾಡ್ಲಿಕ್ಕಾಗತ್ತಾ? ನಮ್ಮನ್ನ ಪ್ರಶ್ನೆ ಮಾಡ್ಬೋದು ನೀವು, ಕಾನೂನು ಪ್ರಶ್ನೆ ಮಾಡೋಕ್ಕಾಗತ್ತಾ?
ಆಗೋದಿಲ್ಲ, ಸಾಧ್ಯವೇ ಇಲ್ಲ. ಹ್ಮ್ ಹ್ಮ್
ಇಲ್ಲ. ಬಟ್ ನಾನು ಹೇಳೋದೇನು, ಆಗದ ಆಗ ಹೋಗಿದೆ. ಈಗ ಆಲ್ರೆಡಿ ದರ್ಶನ್ ಅವರು ಕೂಡ ಒಂದಷ್ಟು ನೋವುಗಳನ್ನ ತಿಂತಾ ಇದ್ದಾರೆ.
ಎಸ್, ಹೌದು,
ಮನಸ್ಸಿನಲ್ಲಿ, ಅವ್ರ ಮನಸ್ಸಿನಲ್ಲಿ ಈಗ ಆಲ್ರೆಡಿ ನಾನು ಯಾರ ಸಂಘ ಮಾಡಬೇಕು, ಯಾರ ಸಂಘ ಮಾಡಬಾರ್ದು, ಈ ಪ್ರಪಂಚದಲ್ಲಿ ನಾನು ಇನ್ಮೇಲೆ ಹೆಂಗ್ ಬದುಕಬೇಕು ಅನ್ನೋದು ಕೂಡ ಗೊತ್ತಾಗಿದೆ.
ಸಂಘ ಬಿಡಬೇಕು, ಬಹಳ ಗೊತ್ತಾಗಿದೆ.
ನನ್ನ ಪ್ರಕಾರ ಅವ್ರ ಮನಸ್ಸಲ್ಲಿ ಇವಾಗ ಎಲ್ಲವೂ ಕೂಡ ಎಲ್ಲ ಆಗಿದ್ನೆಲ್ಲ ಮರೆತು ಒಂದು ಹೊಸ ಜೀವನ ಮಾಡೋದಕ್ಕೆ ನನ್ನ ಪ್ರಕಾರ ಅವರು ರೆಡಿ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ.
ಹ್ಮ್ ಎಸ್,
ಯಾಕಂದ್ರೆ ಪೆಟ್ಟು ಮೇಲೆ ಪೆಟ್ಟು ಬಿದ್ದಾಗಲೇ ಒಬ್ಬ ಮನುಷ್ಯ ಶಿಲೆಯಾಗಿ ಬದಲಾಗೋದು ಅಂತ ಹೇಳಿ ಒಂದು ಮಾತು ಕೇಳಿದಿವಲ್ಲ, ಹಂಗೆ ಈಗ ನಟ ದರ್ಶನ್ ಅವರು ಒಂದು ಬದಲಾಗೋದಕ್ಕೆ ಮತ್ತೆ ಅವರಿಗೆ ಬದಲಾಗಿ ಬದುಕೋದಕ್ಕೆ ನಾವು ಕೂಡ ಮಾಧ್ಯಮದವರು ಕೂಡ ಒಂದು ಅವಕಾಶವನ್ನ ಮಾಡ್ಕೊಡ್ಬೇಕಾಗತ್ತೆ.
ಶಿಲೆ ಆಗಬಹುದು. ಹ್ಮ್ ಎಸ್ ಎಸ್, ಆಬ್ವಿಯಸ್ಲಿ
ಸೊ ಇರ್ಲಿ, ಅವರಿಗೆ ಬೇಲ್ ಸಿಗ್ಲಿ, ಬೇಲ್ ಸಿಕ್ಕಿ ಆಚೆ ಕಡೆ ಬರ್ಲಿ, ಬಂದು ಒಳ್ಳೊಳ್ಳೆ ಸಿನಿಮಾಗಳನ್ನ ಒಪ್ಕೊಂಡು ಎಲ್ರಿಗೂ ಕೂಡ ಯಾರೆಲ್ಲ ಕೆಲಸ ಇಲ್ಲದೆ ಪಾಪ ಇದ್ದಾರೆ ಅವ್ರಿಗೆಲ್ರಿಗೂ ಕೂಡ ನಿರುದ್ಯೋಗಿಗಳಿಗೆ ಕೆಲಸ ಕೊಡ್ಲಿ.
ನಿರುದ್ಯೋಗಿಗಳಿಗೆ ಒಂದಿಷ್ಟು ಸಾಕಷ್ಟು ಜೀವನ.
ಮತ್ತೆ ಎಷ್ಟೋ ಜನರಿಗೆ ಇವರು ಒಳ್ಳೇದನ್ನು ಕೂಡ ಮಾಡಿದ್ದಾರೆ. ಇನ್ನು ಮುಂದೆ ಅದನ್ನ ಮುಂದಿನ ದಿನಗಳಲ್ಲಿ ಅದನ್ನ ಮಾಡ್ಕೊಂಡು ಹೋಗ್ಲಿ.
ಹೌದೌದು, ರೂಢಿಸ್ಕೊಂಡು ಹೋಗ್ಲಿ.
ಈ ಚಿಲ್ಲರೆ ಮತ್ತು ಚಪ್ರಿಗಳ ಸಂಘವನ್ನ ಬಿಟ್ಟು ಒಬ್ಬ ದರ್ಶನ್ ಆಗಿ, ಒಬ್ಬ ನಾಯಕ ನಟನಾಗಿ, ಲಕ್ಷಾಂತರ ಫಾಲೋವರ್ಸ್ ಹೊಂದಿರುವ ಒಬ್ಬ ಸೂಪರ್ ಸ್ಟಾರ್ ಆಗಿ ಅದ್ಭುತವಾಗ್ಲಿ ಬದುಕಲಿ ಅಂತ ನಾವು ಕೂಡ ಈ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ.
ಹೌದು ಹೌದು, ಎಸ್
ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ಲಿ, ನಾವು ಹೋಗಿ ಥಿಯೇಟ್ರಿಗೆ ಹೋಗಿ ನೋಡೋಣ, ಸಪೋರ್ಟ್ ಮಾಡೋಣ ಅನ್ನೋದೇ ನಮ್ಮ ಲೆಕ್ಕಾಚಾರ.
ಎಸ್. ಇಲ್ಲ ಇಲ್ಲ ಇಲ್ಲ, ಏನ್ ಗೊತ್ತಾ ಅಶ್ವತಿ, ಆ ಸಿನಿಮಾಗಳನ್ನ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ದರ್ಶನ್ ಸಿನಿಮಾಗಳು, ಈ ಸಾರಥಿ ಸಿನಿಮಾ ಆಗಿರ್ಬೋದು, ಅಯ್ಯ ಸಿನಿಮಾ ಆಗಿರ್ಬೋದು, ಒಂದಿಷ್ಟು ಒಳ್ಳೆ ಸಿನಿಮಾಗಳನ್ನ ಕೊಡುವ ಮೂಲಕ ಸಮಾಜಕ್ಕೆ ಒಂದು ಒಳ್ಳೆ ರೀತಿಯ ಸಂದೇಶವನ್ನು ಕೊಟ್ಟರು.
ಅದ್ಭುತ ಸಿನಿಮಾಗಳಿದಾವ್ರಿ.
ಆದರೆ ಈ ಸಂಘ ಇದೆಯಲ್ಲ, ಈ ಸಂಘದಿಂದ ಸಂಘದ ದೋಷ ಇದೆಯಲ್ಲ, ನಿಜವಾಗ್ಲೂ ಕೂಡ ಅವ್ರನ್ನ ಸಾಕಷ್ಟು ಬದಲಾವಣೆ ಮಾಡ್ತು. ಈ ರೀತಿಯಾಗಿ ಮಾಡಬಾರ್ದಾಗಿತ್ತು. ಒಂದ್ ಕಡೆ ಅಹಮು, ಅಧಿಕಾರ, ದರ್ಪ, ದೌರ್ಜನ್ಯ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಮಾತಾಡ್ತಾ ಇದ್ದಾರೆ.
ಹೌದು.
ಬಟ್ ಅವರ ಅಭಿಮಾನಿಗಳು ಹೇಳ್ತಾ ಇರುವಂಥದ್ದು ಒಂದೇ, ಯಾಕೆ ಯಾರೂ ಕೂಡ ತಪ್ಪು ಮಾಡಿಲ್ವಾ, ನಮ್ಮ ಬಾಸ್ ಒಬ್ಬರೇ ತಪ್ಪು ಮಾಡಿದ್ದ, ಯಾಕೆ ಈ ರೀತಿಯಾಗಿ ನಮ್ಮ ಬಾಸ್ನ ಒಬ್ಬನೇ ಹೈಲೈಟ್ ಮಾಡ್ತಾ ಇದ್ದೀರಾ? ನೋಡಿ, ಸೆಲೆಬ್ರಿಟಿ ಅನ್ನುವಂಥ ಕಾರಣದಿಂದಾಗಿ ಸಾಕಷ್ಟು ಅಭಿಮಾನಿಗಳು ಒಬ್ಬ ಸೆಲೆಬ್ರಿಟಿಯನ್ನ ಫಾಲೋ ಮಾಡ್ತಾರೆ ಅಂತಂದ್ರೆ ಒಬ್ಬ ಅಭಿಮಾನಿಗಳನ್ನ ನೀವು ಕೂಡ ಅದೇ ರೀತಿಯಾಗಿ ನೋಡಬೇಕಾಗುತ್ತೆ. ಯಾಕೆ ಅಂತಂದ್ರೆ ಅವರು ದರ್ಶನ್ ಅಂತಂದಾಗ ಅವ್ರು ಹಾಕುವಂಥ ಪ್ಯಾಂಟ್ ಆಗಿರ್ಬೋದು, ಹಾಕುವಂಥ ಶರ್ಟ್ ಆಗಿರ್ಬೋದು, ಅವರ ನಡೆ ನುಡಿಯನ್ನ ಪ್ರತಿಯೊಬ್ಬರು ಕೂಡ ಗಮನಿಸ್ತಾ ಇರ್ತಾರೆ. ಯಾಕಂದ್ರೆ ಪ್ರತಿಯೊಬ್ಬ ಎಲ್ಲರೂ ಕೂಡ ಅಭಿಮಾನಿಗಳು ಕೂಡ ಅದನ್ನೇ ರೂಲ್ಸ್.
ಈಗ ನನಗೊಂದು ಪ್ರಶ್ನೆ, ಇವ್ರದ್ದು ಅಭಿಮಾನಿಗಳದ್ದು ಸಮ್ಟೈಮ್ಸ್ ನಾನು ಹೇಳ್ತೀನಿ, ಅಭಿಮಾನಿಗಳಿಂದನೇ ನನ್ನ ಪ್ರಕಾರ ದರ್ಶನ್ ಸ್ವಲ್ಪ ಸಿಕ್ಕಾಕೊಂಡು ಒದ್ದಾಡ್ತಾ ಇರೋದು ಅಂತ ಅಲ್ಲಲ್ಲಿ ಆರೋಪಗಳು ಕೇಳಿ ಬರ್ತಾ ಇದೆ, ಆಯ್ತಾ?
ಹ್ಮ್ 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 ಓಕೆ, ಹೌದು, ಅವ್ರದ್ದು ಕೂಡ ಇದೆ.
ನಾನು ಹೇಳೋದು ನನ್ನ ಕ್ಲಿಯರ್ ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ.
ಹ್ಮ್ ಎಸ್.
ಪ್ರಪಂಚದಲ್ಲಿ ಯಾರು ಕೊಲೆನೇ ಮಾಡಿಲ್ವಾ? ನಟ ದರ್ಶನ್ ಒಬ್ಬರೇ ಕೊಲೆ ಮಾಡಿರೋದಾ?
ಹ್ಮ್
ಹಂಗಾರೆ ಯಾರು ಮಾಡೇ ಇಲ್ವಾ? ಇವ್ರು ಮಾಡಿದ್ರಲ್ಲಿ ಏನ್ ತಪ್ಪು ಅಂತ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಿ.
ಹೌದು.
ಹಾಗಾದ್ರೆ ನಟ ದರ್ಶನ್ ಲ್ಯಾಂಬೋರ್ಗಿನಿಲಿ ಓಡಾಡ್ತಾ ಇದ್ದಾರೆ, ದೊಡ್ಡ ಸ್ಟಾರ್ ಆಗಿದ್ದಾರೆ, ನೀವ್ ಯಾಕೆ ಸ್ಟಾರ್ ಆಗಿಲ್ಲ ಹಂಗಾದ್ರೆ?
ಹ್ಮ್ <laughs> ನಿಮ್ದ್ಯಾಕೆ ಮನೆ ಹಂಗಿದೆ?
ನಿಮ್ದು ಯಾಕೆ ಮನೆ ಹಂಗಿದೆ?
ಹ್ಮ್ ಹಾಂ,
ನೀವ್ ಯಾಕೆ ಸೈಕಲಲ್ಲಿ ಓಡಾಡ್ತಿದ್ದೀರಾ, ನಡ್ಕೊಂಡು ಓಡಾಡ್ತಿದ್ದೀರಾ, ಯಾಕೆ ಬಸ್ಸಲ್ಲಿ ಓಡಾಡ್ತಿದ್ದೀರಾ?
ಎಸ್, ನೀವು ಕೂಡ ಓಡಾಡ್ಬೋದಲ್ಲ.
ನೀವ್ ಯಾಕೆ ಲ್ಯಾಂಬೋರ್ಗಿನಿ ತಗೊಂಡಿಲ್ಲ?
ಎಸ್,
ಪ್ರಪಂಚದಲ್ಲಿ ಅವರೊಬ್ಬರೇ ನಾ ಲ್ಯಾಂಬೋರ್ಗಿನಿಲಿ ಓಡಾಡ್ತಿರೋದು ಅಂತ ಹೇಳಕ್ಕಾಗತ್ತಾ?
ಇಲ್ಲ.
ಆಗಲ್ಲ. ಹಂಗೆ ಕೆಟ್ಟದು ಅಂತ ಬಂದಾಗ ಇವ್ರೊಬ್ಬರೇನಾ ಅಂತ ಹೇಳುವಾಗ, ಒಳ್ಳೇದು ಅಂತ ಒಬ್ಬ ಬಂದಾಗ ಇವ್ರ ಜೊತೆ ನಾವು ಅಂತ ಯಾಕೆ ನೀವು ಜಾಯ್ನ್ ಆಗಲ್ಲ?
ಹ್ಮ್ ಎಸ್,
ಇದನ್ ಮಾಡಿ ನೀವು ಒಳ್ಳೇದ್ರ ಕಡೆ ಫೋಕಸ್ ಮಾಡಿ ಅಲ್ಲ, ಅವಾಗ ಅವ್ರಿಗೊಂದು ಅನುಕೂಲ ಆಗುತ್ತಲ್ವಾ?
ಹೌದು.
ದಯವಿಟ್ಟು ಅಭಿಮಾನಿಗಳು ನೀವು ಅರ್ಥ ಮಾಡ್ಕೊಳ್ಳಿ, ನಾವು ಸುಮ್ಮನೆ ಬೈದ್ ಬಿಡೋದಲ್ಲ. ಈಗ ಹಿಂಗೆ ಅನ್ನಲ್ಲ, ಏ ನೀನ್ ಯಾರೋ ಹೇಳಕ್ ಹೋಗಲೇ ಅಂತೀರ, ನಂಗೆ ಗೊತ್ತು.
ಹ್ಮ್ ಹ್ಮ್ ಹೌದು.
ಹಂಗಲ್ಲ, ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ, ಇಲ್ಲಿಂದ ಸಪೋರ್ಟ್ ಮಾಡಿ ಅವರಿಗೆ.
ಹ್ಮ್
ಅವ್ರಗಳ ತಪ್ಪುಗಳನ್ನ ನೀವು ಎತ್ತಿ ಹೇಳ್ದಾಗ್ಲೇ ಒಬ್ಬ ವ್ಯಕ್ತಿ ಸರಿಯಾಗೋದು.
ಹಿಂಗ್ ಮಾಡ್ತಾ ಇದ್ದೀರಾ, ಇದನ್ ಬೇಡ.
ನನ್ನ ಫಾಲೋವರ್ಸು ನನಗೆ ನೀನು ಸರಿ ಇಲ್ಲ ಬಾಸು, ನೀನು ಹಿಂಗೆ ಮಾಡ್ತಾ ಇರೋದು, ನನ್ನ ಫಾಲೋವರ್ಸು ನೀನು ತಪ್ಪಾಗಿ ಮಾತಾಡ್ತಿದ್ಯಾ ಅಂದಾಗ ಓಕೆ ನಾನು ತಪ್ಪಾಗಿ ಮಾತಾಡ್ತಿದ್ದೀನಿ ಅನ್ಸುತ್ತೆ, ಎಲ್ಲೋ ಒಂದ್ ಕಡೆ ತಿತ್ಕೊಳ್ಳೋಣ ಅಂತ ಬರುತ್ತೆ.
ಹೌದು ಹೌದು,
ನನ್ನ ಫಾಲೋವರ್ಸ್ ನಿಮ್ಗೆ ಇರೋದೇ ಸರಿ ಅಂತಂದ್ರೆ ನಾನು ಇನ್ನೂ ಹೆಚ್ಚಿಗೆ ಮಾಡ್ತೀನಿ, ಇನ್ನೂ ಜಾಸ್ತಿ ಮಾಡ್ತೀನಿ, ಆಯ್ತಾ?
ಹೇಳಕ್ಕಾಗಂಗಿಲ್ಲ ಅವಾಗ. ಹ್ಮ್
ಸೊ ಹಂಗಾಗಿ ದಯವಿಟ್ಟು ಅಭಿಮಾನಿಗಳು ಕೂಡ ಅವರಿಗೆ ಅನುಕೂಲ ಮಾಡಿಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ.
ಹ್ಮ್ ಎಸ್ ಎಸ್, ಇನ್ನು ಈಗ ಚಾರ್ಜ್ ಫ್ರೇಮ್ ಕೊಲೆಗೆ ಏನೆಲ್ಲ ಸಾಕ್ಷ್ಯ ಅನ್ನುವಂಥದ್ದು ಗಮನಿಸ್ತಾ ಹೋದಾಗ ನೋಡಿ, ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಿದಂಥ ಸಂದರ್ಭದಲ್ಲಿ CCTV ದೃಶ್ಯಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ದರ್ಶನ್ ಎಲ್ಲೆಲ್ಲಿ ಓಡಾಡಿದ್ರು, ಏನೇನು ಕತೆ, ಯಾವ ಗಾಡಿಯಲ್ಲಿ ಬಂದರು, ಯಾರನ್ನ ಭೇಟಿ ಆದರು, ಯಾವ ಹೋಟೆಲಲ್ಲಿ ಇದ್ರು ಅನ್ನೋದ್ರ ಬಗ್ಗೆ ಕೂಡ CCTVಯನ್ನು ಸಂಪೂರ್ಣವಾಗಿ ತೆಗೆದುಕೊಂಡಿರುವಂಥದ್ದು.
ಎಸ್,
ಮೊದಲೇ ಜೊತೆಗೆ ಶೆಡ್ನಲ್ಲಿ ಕೂಡಿ ಹಾಕಿ ಹಲ್ಲೆ ಮಾಡಿದಂಥ ದೃಶ್ಯವೂ ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಲಭ್ಯ ಆಗಿರುವಂಥದ್ದು. ಯಾರ್ಯಾರು ಹೊಡೆದಿದ್ದಾರೆ, ಏನೇನು ಕತೆ, ಯಾರ್ಯಾರು ಒದ್ದಿದ್ದಾರೆ, ಅದೆಲ್ಲವೂ ಕೂಡ ಅವರ ಸಿಕ್ಕಿರುವಂಥ, ಅಂತಂದರೆ ರೇಣುಕಾಸ್ವಾಮಿ ಬಾಡಿ ಮೇಲೆ ಸಿಕ್ಕಿರುವಂಥ FSL ವರದಿಯೂ ಕೂಡ ಸಹಜವಾಗಿ ಗೊತ್ತಾಗಿದೆ ಅವರಿಗೆ. ಅದಾದ ನಂತರ ದರ್ಶನ್ ಮತ್ತು ಪವಿತ್ರ ಕೈವಾಡದ ಬಗ್ಗೆಯೂ ಕೂಡ ಗ್ಯಾಂಗ್ ಒಂದಿಷ್ಟು ತಪ್ಪೊಪ್ಪಿಗೆ, ಇಲ್ಲೂ ಕೂಡ ಒಂದಿಷ್ಟು ಗ್ಯಾಂಗ್ ತಪ್ಪೊಪ್ಪಿಗೆ ಆಗಿದೆ ಅನ್ನುವಂಥದ್ದು. ಸುಮನಹಳ್ಳಿ ಬ್ರಿಡ್ಜ್ ಬಳಿ ಸಿಕ್ಕಿದಂಥ ರೇಣುಕಾಸ್ವಾಮಿ ಶವ ಅವತ್ತು ಗಮನಿಸ್ತಾ ಹೋದಾಗ ರಾಜಕಾಲುವೆ ಸುಮನಹಳ್ಳಿ ಬ್ರಿಡ್ಜ್ ಹತ್ರ ಒಂದು ಕಡೆ ಶವ ಸಿಗುತ್ತೆ. ಯಾರು ಏನು ಇದ್ರ ಮೂಲ ಹಿಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಸಹಜವಾಗಿ ಆ ಟ್ರ್ಯಾಕ್ ಓಪನ್ ಆದಾಗ ಸಾಕಷ್ಟು ಒಂದು ರೀತಿಯಾಗಿ ಸಿನಿಮಾ ರೀತಿಯಾಗಿಯೇ ರೌಂಡ್ ಹೊಡೆಯುತ್ತೆ. ಇಲ್ಲಿಂದ ಚಿತ್ರದುರ್ಗದಿಂದ ಹಿಡಿದು ಪಟ್ಟಣಗೆರೆ ಶೆಡ್ವರೆಗೂ ಕೂಡ ಏನೇನಾಯಿತು ಕಂಪ್ಲೀಟ್ ಡೀಟೇಲ್ಸು ಇಡೀ ಕರ್ನಾಟಕ ಜನತೆ ಗೊತ್ತು. ದರ್ಶನ್ ಕೇಸ್ನಲ್ಲಿ ಏನಾಗ್ತಾ ಇದೆ, ಏನು ಬೆಳವಣಿಗೆ ಆಗ್ತಾ ಇದೆ, ಅವರ ಅಭಿಮಾನಿಗಳು ಹೊರತುಪಡಿಸಿ ಎಲ್ಲರಿಗೂ ಕೂಡ ಗೊತ್ತಿದೆ. ಯಾವ ರೀತಿಯಾಗಿ ಇವರು ಪಟ್ಟಣಗೆರೆ ಶೆಡ್ ಕರ್ಕೊಂಡ್ಬಂದರು, ಯಾವ ರೀತಿಯಾಗಿ ಪ್ಲ್ಯಾನ್ ಮಾಡಿದ್ರು, ಯಾವ ರೀತಿಯಾಗಿ ಇವರು ಮಧ್ಯದಲ್ಲಿ ಇಡ್ಲಿ ತಿಂದರು, ಏನು ಕತೆ, ಅದೆಲ್ಲವೂ ಕೂಡ ಕಂಪ್ಲೀಟ್ ಡೀಟೇಲ್ಸ್ ಇದೆ ರೀ. ಸೊ ಅದರ ಜೊತೆಗೆ ದರ್ಶನ್ ಬಟ್ಟೆ ಹಾಗೂ ಬೂಟ್ನಲ್ಲಿ ರೇಣುಕಾಸ್ವಾಮಿ ರಕ್ತದ ಕಲೆ ಅನ್ನುವಂಥದ್ದು ಪತ್ತೆ ಆಗಿದೆಯಾ ಅಥವಾ ಇಲ್ವಾ ಅನ್ನೋದು FSL ವರದಿಯಲ್ಲಿದೆ. ಯಾಕಂದರೆ ಅಧಿಕೃತವಾಗಿ ಬಿಟ್ಟುಕೊಟ್ಟಿಲ್ಲ ಅದನ್ನು. ನೋಡಿ, ಆರೋಪಿಗಳಿಗೆ ದರ್ಶನ್ ನೀಡಿದಂಥ ಹಣಕ್ಕೆ ಒಂದಿಷ್ಟು ಸಾಕ್ಷ್ಯ ಯಾಕೆ ಕೊಟ್ಟರು, ಏನು ಕತೆ. ಈಗ ಈ ಪವನ್ ಆಗಿರ್ಬೋದು, ಒಂದು ರೀತಿಯಾಗಿ A1 ಹಿಡಿದು A17ವರೆಗೆ ಏನಿದಾರಲ್ಲ, ಪ್ರಮುಖವಾಗಿ A1, A2, A3, A4, A6 ಪ್ರಮುಖವಾಗಿ ಎಲ್ಲರೂ ಕೂಡ ಯಾಕೆ ಅವರಿಗೆ ಹಣ ಕೊಟ್ಟರು, ಏನನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ, ಅದರ ಜೊತೆಗೆ ಕೊಲೆ ಸಾಕ್ಷ್ಯ ನಾಶಕ್ಕೆ ದರ್ಶನ್ ಪವಿತ್ರ ಒಂದಿಷ್ಟು ಪ್ರಯತ್ನವನ್ನು ಪಟ್ಟಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಎಲ್ಲವೂ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ನೋಡಿ, ಟೆಕ್ನಿಕಲ್ ಎವಿಡೆನ್ಸ್ಗಳಾಗಿರ್ಬೋದು, ಮತ್ತೊಂದು ಕಡೆ ಐ ವಿಟ್ನೆಸ್ ಆಗಿರ್ಬೋದು, FSL report ಆಗಿರ್ಬೋದು, ಎಲ್ಲವೂ ಕೂಡ ಒಂದಿಷ್ಟು ವರದಿ ಸಿಕ್ಕಂತಾಗಿದೆ. ನೋಡಿ, ಶೆಡ್ನ ಸೆಕ್ಯೂರಿಟಿ ಗಾರ್ಡ್ನ ನೀಡಿರುವಂಥ ಹೇಳಿಕೆಯು ಕೂಡ 164 ಹೇಳಿಕೆ. ಆ ಸಂದರ್ಭದಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವುದು 164 ಹೇಳಿಕೆಯನ್ನು ತೆಗೆದುಕೊಂಡಿದ್ದಾರೆ ಆ ಸಂದರ್ಭದಲ್ಲಿ. ಮತ್ತೊಂದು ಕಡೆ ರೇಣುಕಾಸ್ವಾಮಿಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಒಂದು ಕಡೆ ಸಿಕ್ಕಿದೆ. ಯಾವ ರೀತಿಯಾಗಿ ಹಲ್ಲೆ ಆಗಿದೆ, ಏನು ಕತೆ, ಈ 17 ಜನ ಯಾವ ರೀತಿಯಾಗಿ ಹಲ್ಲೆ ಮಾಡಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಕಂಪ್ಲೀಟ್ ಆದಂಥ ಒಂದಿಷ್ಟು ರಿಪೋರ್ಟ್ ಸಿಕ್ಕಿರುವಂಥದ್ದು. ಇಷ್ಟೆಲ್ಲವೂ ಕೂಡ ಅಂತಂದ್ರೆ ಅಶ್ವಥ್ ಇವತ್ತು ಗಮನಿಸ್ತಾ ಹೋದಾಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೊದಮೊದಲು ಹೆಸರು ಬಂದಂಥ ಸಂದರ್ಭದಲ್ಲಿ ನಾವೇ ನಂಬಿರಲಿಲ್ಲ. ಅರೆ ಏನಪ್ಪಾ ಇದು, ದರ್ಶನ್ ಅವರ ಹೆಸರು ಒಂದಿಷ್ಟು ತಳಕು ಹಾಕುವಂಥ ಕೆಲಸ ಆಗ್ತಾ ಇದೆ ಅಲ್ಲ. ಆದರೆ ಬಗದಷ್ಟು ಬಯಲಾಗ್ತಾ ಇತ್ತು, ಬಗದಷ್ಟು ಬಯಲಾಗ್ತಾ ಇತ್ತು. ಪಟ್ಟಣಗೆರೆ ಶೆಡ್ಗೆ ಬಂದಿರುವಂಥದ್ದು, ಚಿತ್ರದುರ್ಗದಿಂದ ಬಂದಿರುವಂಥ ಒಂದು ಮ್ಯಾಪ್ ಆಗಿರ್ಬೋದು, ಕಿಡ್ನಾಪ್ ಮಾಡಿರುವಂಥ ಒಂದು ಫೋಟೋಸ್ಗಳಾಗಿರ್ಬೋದು, ಅವೆಲ್ಲವೂ ಕೂಡ ನೋಡ್ತಾ ಹೋದಾಗ ಅರೆ ಏನು ಗುರು ಇದು ಹಿಂಗಾಗೋಗ್ಬಿಟ್ಟಿದೆಯಲ್ಲ.
ಆ ಸಮಯದಲ್ಲಿ ಎಲ್ಲರೂ ಕೂಡ ಮಾತಾಡ್ಕೊಳ್ತಾ ಇದ್ರು. ಅಲ್ಲಿರುವಂತಹ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೆ ಹೇಳ್ಬಿಟ್ಟಿದ್ರೆ ಇಷ್ಟೆಲ್ಲವೂ ಕೂಡ ಆಗ್ತಾ ಇರಲಿಲ್ಲ ಸ್ವಾಮಿ, ಹಿಂಗೆಲ್ಲವೂ ಕೂಡ ಆಯಿತು. ಆದ್ರೆ ನಾವು ಇಲ್ಲಿ ರೇಣುಕಾ ಸ್ವಾಮಿಯನ್ನ ಯಾವುದೋ ಒಂದು ಸ್ವತಂತ್ರ ಹೋರಾಟಗಾರವೋ ಅಥವಾ ನಮ್ಮ ದೇಶಕ್ಕೆ ಒಂದಿಷ್ಟು ಕೊಡುಗೆ ಕೊಟ್ಟಿದ್ದಾನೋ ಅಥವಾ ಕರ್ನಾಟಕ ಏನೋ ಕೊಡುಗೆ ಕೊಟ್ಟಿದ್ದಾನೆ ಅಂತ ಹೇಳ್ತಾ ಇಲ್ಲ. ಒಂದಿಷ್ಟು ಯಾವುದೇ ಒಂದು ಹೆಣ್ಣಿಗೆ ಈ ರೀತಿಯಾಗಿ ಒಂದಿಷ್ಟು ಕೆಟ್ಟದಾಗಿ ಮೆಸೇಜ್ ಮಾಡಿದ್ರೆ, ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ರೆ ತಪ್ಪೇ ಇಲ್ಲಿ, ಯಾರೇ ಮಾಡಿದ್ರು ಕೂಡ ತಪ್ಪದು.
ಹೌದೌದು, ತಪ್ಪು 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 ತಪ್ಪು.
ಸಹಜವಾಗಿ ನಾವೇನು ರೇಣುಕಾ ಸ್ವಾಮಿಯನ್ನೋ ದೊಡ್ಡದಾಗಿ ಏನು ದೋಸ ಮಹಾತ್ಮ ಅಂತ ಏನು ಹೇಳ್ತಾ ಇಲ್ಲ ನಾವಿಲ್ಲಿ.
ಅಲ್ಲ, ಅವನು ನಾವೇನು ಮಹಾತ್ಮ ಅಂತ ಹೇಳ್ತಿಲ್ಲ, ಆತ
ಹಾ
ಕಲಾಕಾರ, ಆತ ಸಕಲ ಕಲಾವಲ್ಲಭ.
ಹಾ, ಸಕಲ ಕಲಾವಲ್ಲಭ.
ಆದ್ರೆ ನಾನು ಏನು ಹೇಳ್ತಾ ಇರೋದು, ಚಾಟಿಂಗ್ ಮತ್ತೆ ಮರ್ಡರ್ ಇವೆರಡಕ್ಕೂ ಬಂದಾಗ ಜಾಸ್ತಿ ತಪ್ಪು ಅನ್ಸೋದು ಯಾವುದು?
ಎಸ್, ಹೌದು,
ಮರ್ಡರ್.
ಮರ್ಡರ್, ಕೊಲೆ ಅಂತ.
ಅಟ್ಲೀಸ್ಟ್ ಈ ಚಾಟಿಂಗ್ ಮಾಡಿದವರು, ಚಾಟಿಂಗ್ ಅನ್ನೋದು ಬದುಕಿರುತ್ತೆ, ಜೀವ ಇರುತ್ತೆ, ಯಾರಿಗೂ ಏನು ಪ್ರಾಣ ಹೋಗಲ್ಲ, ಅದರಿಂದ ಬಚಾವಾಗೋಕ್ಕೂ ನಮಗೆ ದಾರಿ ಇರ್ತದೆ.
ಹೌದು, ಎಸ್, ಹೌದು
ಆದರೆ ಕೊಲೆಯಿಂದ ತಪ್ಪಿಸ್ಕೊಂಡು ಅವನು ಬದುಕಲಿಕ್ಕೆ ಅವಕಾಶ ಇತ್ತಾ? ಒಂದು ಪಕ್ಷ ಶಿಕ್ಷೆಯಾಗಿ ಜೈಲು ವಾಸವಾದವನಿಗೂ 14 ವರ್ಷ ಆದಮೇಲೆ ಏನು ಆತ ಒಳ್ಳೆಯವನು ಅಂತ ಅನ್ಸ್ಕೊಂಡು ಪಶ್ಚಾತ್ತಾಪ ಪಟ್ಟು ಅವನು ಸರಳ ಸಜ್ಜನ ಅಂತ ಅನ್ನಿಸ್ಕೊಂಡು ಆಚೆ ಕಡೆ ಬರೋದಕ್ಕೊಂದು ಅವಕಾಶ ಇದೆ.
ಸರ್. ವನವಾಸ ಮುಗಿದ ನಂತರ ಪಶ್ಚಾತ್ತಾಪ ಮುಗಿದ್ಮೇಲೆ ಒಳ್ಳೆ ವ್ಯಕ್ತಿ ಅನ್ನಿಸ್ಬೋದು. ಹೌದು,
ಆದರೆ ಸತ್ರೆ ಹುಟ್ಟು ಬರೋದಕ್ಕೆ ಮತ್ತೆ ಅವಕಾಶ ಇದೆಯಾ? ಸೊ ಹಂಗಾಗಿ ಇಲ್ಲಿ ಇದೆಲ್ಲದಕ್ಕಿಂತನೂ ಕೊಲೆ ಅನ್ನೋದಿದೆಯಲ್ಲ, ಇದು ತಪ್ಪಾಯಿತು ಅಂತ ನಾವು ಹೇಳ್ತಾ ಇದೀವಿ, ಅಪರಾಧ ಆಯಿತು ಅಂತ ಹೇಳ್ತೀವಿ, ಜಾಸ್ತಿ ತಪ್ಪು, ದೊಡ್ಡ ತಪ್ಪು ಅಂತ ಹೇಳ್ತಾ ಇರೋದು ನಾವು.
ಅಪರಾಧ ಇದು. ಹೌದು, ಎಸ್ ಎಸ್. ಇವತ್ತು ಇನ್ನೊಂದೇನು ಗೊತ್ತಾ ಅಶ್ವತ್ಥವಿದ್, ಇವತ್ತು ಮಗನ ಬರ್ತಡೆ, ಪುತ್ರ ವಿನೇಶ್ ಪುತ್ರ
ಬರ್ತಡೆ, ಪುತ್ರ ವಿನೀಶ್ ಬರ್ತಡೆ ಸಂಭ್ರಮ. ಇವತ್ತೇ ಏನೇನೋ ಆಗೋಯ್ತಲ್ರಿ, ಬರ್ತಡೆ ದಿನನೇ ಏನೇನೋ ವೈರಲ್ ಮಾಡಿಬಿಟ್ರು ಫೋಟೋಗಳನ್ನೆಲ್ಲ.
ಎಸ್, ಬಹಳಷ್ಟು ವೈರಲ್ ಮಾಡಿದ್ರು. ಅದು ಕೂಡ ಇದೆ, ಅದು ಕೂಡ ನೋಡ್ತಾ ಹೋದ್ರೆ ಸುಬ್ಬಿಯ ಆಟ ಎಲ್ಲವೂ ಕೂಡ ಇದೆ.
ಬೇಕಿರ್ಲಿಲ್ಲ, ಯಾಕೆ ಈ ಥರ ಮಾಡ್ತಾ ಇದ್ದಾರೆ ನನಗೆ ಅರ್ಥ ಆಗ್ತಾ ಇಲ್ಲ ನನಗೆ.
ನೋಡೋಣ. ಎಸ್, ನಟ ದರ್ಶನ್ ಅವರ ಪುತ್ರ ವಿನೀಶ್ ಬರ್ತಡೆ ಸಂಭ್ರಮ ಸಡಗರ ಒಂದು ರೀತಿಯಾಗಿ ಮನೆ ಮಾಡಿತ್ತು ಇವತ್ತು. ಮಗನ ಹುಟ್ಟುಹಬ್ಬಕ್ಕೆ ವಿಶ್ ಮಾಡಿದಂಥ ವಿಜಯಲಕ್ಷ್ಮಿ ಅವರು ದರ್ಶನ್ ಜೊತೆಗಿನ ಫೋಟೋ ಒಂದಿಷ್ಟು ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರಿ ಹಾಕುವ ಮೂಲಕ ಹಾರೈಕೆ ಕೂಡ ವಿಶ್ ಮಾಡಿದ್ರು. ಫೋಟೋ ಪೋಸ್ ನೀಡಿ ಒಂದು ರೀತಿಯಾಗಿ ಖುಷಿಯಾಗಿ ಸಂಭ್ರಮದಲ್ಲಿ ಇದ್ರು. ಆದರೆ ನೀನು ಕೆಲ ಘಟನೆಗಳು ಹಾಗೂ ಪರಿಸ್ಥಿತಿಯನ್ನ ಎದುರಿಸಿ ನಿಂತಿರುವುದು ನನಗೆ ಹೆಮ್ಮೆ ತಂದಿದೆ. ಯಾಕಂದ್ರೆ ವಿನೀಶ್ಗೆ ಹೇಳಿದಂಥ ಮಾತಿದು, ನಾನು ನಿಮ್ಮಪ್ಪ ನಿನ್ನನ್ನು ತುಂಬಾನೇ ಪ್ರೀತಿ ಮಾಡ್ತೀವಿ, ತುಂಬ, ಯಾಕಂದ್ರೆ ಹೆತ್ತ ಮಕ್ಕಳನ್ನ ಪ್ರೀತಿ ಮಾಡಲೇಬೇಕ್ರಿ, ಅದರಲ್ಲೇನಿದೆ, ಪ್ರೀತಿಸುತ್ತೇವೆ ಎಂಬುದು ಮರೆಯಬೇಡ ಮಗನೇ ಅಂತ ವಿಶ್ ಮಾಡಿದ್ದಾರೆ. ನೋಡಿ, ಪರಿಸ್ಥಿತಿಗಳನ್ನಾಗಿರ್ಬೋದು, ಸಂದರ್ಭಗಳನ್ನಾಗಿರ್ಬೋದು, ಆ ಸಂದರ್ಭದಲ್ಲಿ ಪ್ರಮುಖವಾಗಿ ಯಾವಾಗ ಮೊದಲನೇ ಬಾರಿಗೆ ದರ್ಶನ್ ಅವರ ಒಂದಿಷ್ಟು ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಆರೋಪಗಳು ಕೇಳಿಬರುತ್ತೆ, ಸಹಜವಾಗಿ ಜೈಲಿಗೆ ಹೋಗ್ತಾರೆ. ಆ ಸಂದರ್ಭದಲ್ಲೂ ಕೂಡ ಎಲ್ಲರೂ ಕೂಡ ನೋಡಿ, ಅದನ್ನೂ ಕೂಡ ಇವತ್ತು ಗಮನಿಸ್ತಾ ಇದ್ದೀರಲ್ಲ, ಇನ್ಸ್ಟಾಗ್ರಾಮ್ನಲ್ಲಿ ಒಂದಿಷ್ಟು ಸ್ಟೋರಿ ಹಾಕಿರುವಂಥದ್ದು, ಮಗನಿಗೆ ವಿಶ್ ಮಾಡಿದ್ದಾರೆ. ನೋಡು, ನೀನು ಕೆಲ ಘಟನೆಗಳು ಹಾಗೂ ಪರಿಸ್ಥಿತಿಯನ್ನ ಎದುರಿಸಿ ನಿಂತಿದ್ದೆ, ನನಗೆ ಹೆಮ್ಮೆ ಅನಿಸುತ್ತೆ ಈ ಫೋಟೋ ಹಾಕೋ ಮೂಲಕ. ನೋಡ್ರಿ ಎಷ್ಟು
ಯಾಕಂದ್ರೆ ಮಗ ಸ್ಕೂಲಿಗೆ ಹೋಗ್ಬೇಕು, ಅಲ್ಲೊಂದಷ್ಟು ಅವನಿಗೆ ಗೆಳೆಯರಿರ್ತಾರೆ, ಅವರೆಲ್ಲ ಹೀಯಾಳಿಸೋದು, ಮುಂದೆ ಚೆನ್ನಾಗಿರ್ತಾರೆ ದರ್ಶನ್ ಮಗ ಅಂತ, ಹಿಂದೆ ಎಷ್ಟು ಮಾತಾಡ್ಕೊಂಡಿರ್ತಾರೋ ಗೊತ್ತಿಲ್ಲ ಪಾಪ.
ಹೌದು, ಕೇಳ್ತಿರ್ತಾರೆ, ಹೌದು, ಆದ್ರೆ ಹಿಂದೆ ಮಾತಾಡ್ತಿರ್ತಾರೆ. ಹೌದು, ಹ್ಮ್
ಚಿಕ್ಕ ಹುಡುಗನ್ಗೆ ಈ ಥರದೊಂದು ಪರಿಸ್ಥಿತಿ ಪಾಪ ಆಗಬಾರ್ದಿತ್ತು ಒಂದು. ಇನ್ನೊಂದು, ಸಿರಾಜ್, ನಾನು ಹೇಳೋದು, ಪಾಪ ಇವತ್ತು ನಾನು ಮತ್ತೆ ನಿಮ್ಮಪ್ಪ ನಿನ್ನನ್ನ ತುಂಬಾ ಪ್ರೀತಿಸ್ತೇವೆ ಅಂತ ಪಾಪ ವಿಜಯಲಕ್ಷ್ಮಿ ದೇವ್ರಂತ ಮನುಷ್ಯಳು ಅಂತ ಹೇಳ್ಬೋದು ನಾನು.
ಹ್ಮ್ ಎಸ್, ನಿಜವಾಗ್ಲು ನಿಜವಾಗ್ಲು
ದೇವತೆನೂ ಒಂದೇ, ವಿಜಯಲಕ್ಷ್ಮಿನೂ ಒಂದೇ, ಇದರಲ್ಲಿ ಎರಡು ಮಾತೇ ಇಲ್ಲ.
ಹೌದು
ನಾನು ನಿಮ್ಮಪ್ಪ ನಿನ್ನ ತುಂಬಾ ಪ್ರೀತಿಸ್ತೇವೆ ಅಂತ ಅನ್ಬೇಕಾದ್ರೇನೆ ಇವ್ರು ಯಾರೋ ಪವಿತ್ರ ಗೌಡಂದು ಮತ್ತೆ ದರ್ಶನ್ದು ಇದು ಮದುವೆ ಫೋಟೋ ಅಂತ ರಿವೀಲ್ ಮಾಡ್ತಾರೆ.
ಹೌದು
ಇದು ಬೇಕಂತಾನೆ ಮಾಡಿದ್ದಲ್ವಾ?
ಹೌದು.
ಓಕೆ, ಫೋಟೋ ರಿವೀಲ್ ಆಯ್ತು, ಎಲ್ಲ ಕಡೆ ಅದು ವೈರಲ್ ಆಯ್ತು.
ಹ್ಮ್
ಆದ್ರೆ ನನಗೆ ಒಂದು ಅರ್ಥ ಆಗಲ್ಲ, ಈ ಫೋಟೋ ರಿವೀಲ್ ಮಾಡೋರು ಯಾರು ಕಳ್ಳರು ಅಂತ. ಇವ್ರ ಮನಸ್ಥಿತಿ ಇಂಥವ್ರಿಗೆ ಮೊದಲು ಶಿಕ್ಷೆ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಈ ಫೋಟೋ ರಿವೀಲ್ ಮಾಡೋರಿಗೆ, ಈ ಫೋಟೋ ವೈರಲ್ ಮಾಡೋರಿಗೆ, ಈ ಥರದ್ನೆಲ್ಲ ಸಮಾಜಕ್ಕೆ ಬಿಟ್ಟು ಇನ್ನಷ್ಟು ಉರಿಯೋ ಬೆಂಕಿ ತುಪ್ಪ ಒಯ್ಯೋ ಅಂತ ಕಳ್ಳನ ಮಕ್ಕಳಿಗೆ ಮೊದಲು ಶಿಕ್ಷೆ ಆಗಬೇಕು.
ಎಸ್ ಹ್ಮ್ ಎಸ್ ಹ್ಮ್ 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 ಹೌದು
ನನಗೆ ಭಾಳ ಬೇಜಾರಾಗುತ್ತೆ ಈ ಥರ ಫೋಟೋಗಳನ್ನ ವೈರಲ್ ಮಾಡಿರೋ ವಿಚಾರಕ್ಕೆ. ಈಗ ಅವ್ರು ಏನೋ ಚೆನ್ನಾಗಿದಾರ್ರಿ, ಅವ್ರೇನೋ ಅವ್ರ ಪಾಡಿಗೆ ಅವ್ರ ಗಂಡ ಹೆಂಡತಿ ಮಕ್ಕಳು ಬದುಕೊಂಡು ಹೋಗ್ತಿರೋ ಟೈಮಲ್ಲಿ ಯಾಕೆ ಈ ಥರ ಉರಿಯೋ ಬೆಂಕಿ ತುಪ್ಪ ಒಯ್ದು, ಯಾಕೆ ಭಯನಾ?
ಹೌದು.
ಪವಿತ್ರ ಗೌಡನಿಂದ ದರ್ಶನ್ ಏನಾದ್ರು ದೂರ ಆಗಿ ಅವ್ನ ಹೆಂಡತಿ ಮಗು ಅಂತ ಚೆನ್ನಾಗಿದ್ರೆ ಅಂತ ಪವಿತ್ರ ಗೌಡನ ಕಡೆಯವ್ರಿಗೆ ಏನಾದ್ರು ಭಯನಾ? ದರ್ಶನ್ ಇಲ್ಲ ಅಂತಂದ್ರೆ ಪವಿತ್ರ ಗೌಡನ ಜೀವನ ಇಲ್ಲ ಅನ್ನೋ ಥರ ಏನಾದ್ರು ನೀವುಗಳೇನಾದ್ರು ದಯವಿಟ್ಟು ಅವ್ರ ಸಂಸಾರನ ಹಾಳು ಮಾಡಬೇಡಿ.
ಬೇರೆಯವ್ರ ಸಂಸಾರದ ಮೇಲೆ
ಇಷ್ಟೇ ನಾನು ಕೇಳ್ಕೊತಾ ಇರೋದು. ಯಾವಂದ್ರೆ ಅವನು ಫೋಟೋ ವೈರಲ್ ಮಾಡಿದವನು, ನಾನ್ ಸೆನ್ಸ್.
ಸಂಸಾರದಲ್ಲಿ ಹುಳಿ ಹಿಂಡೋದೇ ಆಗೋಗ್ಬಿಡ್ತು ಬೇರೆಯವ್ರ ಸಂಸಾರದಲ್ಲಿ.
ಛೇ ಬಿಡ್ರಿ.
ಎಸ್ ಎಸ್ ಈಗ ದರ್ಶನ್ ಪವಿತ್ರ ಫೋಟೋ ವೈರಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮದುವೆ ಡ್ರೆಸ್ನಲ್ಲಿ ಇರುವಂತಹ ದರ್ಶನ್ ಪವಿತ್ರ ಫೋಟೋಗಳು ಏನು ವೈರಲ್ ಆಗಿದೆ, ಇದು ಸರಿ ಸುಮಾರು 10 ವರ್ಷದ ಹಿಂದಿನ ಫೋಟೋಗಳು ಅಂತ ಹೇಳಲಾಗ್ತಾ ಇದೆ. ನೋಡಿ, ದರ್ಶನ್ ಪವಿತ್ರ ಮದುವೆ ಆಗಿದ್ದಾರಾ ಇಲ್ವಾ, ಇಬ್ರು ಸತಿಪತಿಗಳ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಅವರೇ ಬಂದು ರಿವೀಲ್ ಮಾಡಬೇಕು, ನಾವು ಮದುವೆ ಮಾಡ್ಕೊಂಡಿದ್ವು ಬಿಟ್ಟಿದ್ವು ಅಂತ ಅವರೇ ಹೇಳಬೇಕು. ಬರೀ ದರ್ಶನ್ ಪವಿತ್ರ ಗೌಡ ಊಟ ಮಾಡಿಸ್ತಾ ಇರುವಂಥ ಒಂದಿಷ್ಟು ಫೋಟೋ, ಕೈಗೆ ಪೆಟ್ಟು ಬಿದ್ದಂಥ ಸಂದರ್ಭದಲ್ಲಿ ಆ ಪಕ್ಕದಲ್ಲಿ ಮಲ್ಲಿಗೆ ಒಂದಿಷ್ಟು ದರ್ಶನ್ ಊಟ ಮಾಡ್ತಾ ಇರುವಂಥ ಒಂದು ಫೋಟೋ ಕೂಡ ವೈರಲ್ ಆಗ್ತಾ ಇದೆ. ಅದರ ಜೊತೆಗೆ ಈ ಮದುವೆ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಗಂಡ ಹೆಂಡತಿ ರೆಡಿ ಆಗ್ತಾರಲ್ಲ, ಅದೇ ಟ್ರೆಡಿಷನಲ್ ಡ್ರೆಸ್ನಲ್ಲಿ ಒಂದು ಕಡೆ ದರ್ಶನ್ ಮತ್ತು ಪವಿತ್ರ ಗೌಡ ರೆಡಿ ಆಗಿರುವಂಥದ್ದು. ಅದರ ಜೊತೆಗೆ ಆ ಕೊರಳಲ್ಲಿ ಇರುವಂಥ ಒಂದು ದಾರ ಇದೆಯಲ್ಲ, ಪ್ರಮುಖವಾಗಿ ಅಶ್ವದ್ವಿತ್ ಈಗ ಗಮನಿಸ್ತಾ ಇದ್ದೀರಾ ನೋಡಿ ಇಲ್ಲಿ, ಅಲ್ಲಿ ಆ ದೃಶ್ಯಾವಳಿಗಳಲ್ಲಿ ಎಸ್ ಹ್ಮ್
ಎಸ್ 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 ನೋಡಿದೆ ನಾನು ಆ್ಯಕ್ಚುಲಿ ನೋಡಿದೆ. ನಾನು ಅದಕ್ಕೆ ಬೈತಾ ಇರೋದು, ಯಾವನ್ರಿ ಇದು ಫೋಟೋನ ವೈರಲ್ ಮಾಡಿದ್ದು?
ಹ್ಮ್
ನನಗೆ ಒಂದು ಅರ್ಥ ಆಗ್ತಾಯಿಲ್ಲ. ಅವ್ರೇನೋ ನೆಮ್ಮದಿಯಾಗಿರ್ಬೇಕು ಅನ್ನೋ ಟೈಮಲ್ಲೇ ಈ ಥರ ಫೋಟೋಗಳನ್ನ ವೈರಲ್ ಮಾಡೋದು, ಮದುವೆ ಆಗಿದ್ರು ಅಂತ ರೀ, ಅದು ಏನಾದರೂ ಆಗಿರಲಿ ಬಿಡ್ರಿ, ಈಗ ಆಯಿತು, ಅವ್ರಿಗೊಂದು ಅವಕಾಶ ಕೊಡಿ ಈಗ ಬದುಕೋದಕ್ಕೆ.
ಹೌದು ಹ್ಮ್ ಎಸ್
ಅವ್ರವ್ರ ಸಂಸಾರದಲ್ಲಿ ದಯವಿಟ್ಟು ಉಳಿ ಹಿಂಡಕ್ಕೆ ಹೋಗ್ಬೇಡ್ರಿ.
ಹೌದು. ಆದರೆ ಈ ಜನ ಇದಾರಲ್ಲ, ಇದು ಯಾವುದಕ್ಕೂ ಕೂಡ ಒಂದು ರೀತಿಯಾಗಿ ತುಪ್ಪ ಸುರಿಯುವಂಥ ಕೆಲಸ, ಬೆಂಕಿ ಹೊತ್ಕೊಂಡ್ಬಿಟ್ಟಿದೆ.
ಅಯ್ಯ
ಇದೇ ಟೈಮಲ್ಲಿ ಕರೆಕ್ಟ್ ಆದಂಥ ಟೈಮ್ ಹಾಕ್ರಿ. ಈಗ ಈ ಫೋಟೋಗಳು ವೈರಲ್ ಆಗ್ತಾ ಇದೆಯಲ್ಲ, ಕಮೆಂಟ್ಗಳು ನೋಡ್ಬೇಕು ಕೆಳಗಡೆ ಹೆಂಗೆ ಹಾಕಿರ್ತಾರೆ ಅಂತಂದ್ರೆ ಎರ್ರಾ ಬಿರ್ರಿ ಹಾಕ್ಬಿಟ್ಟಿರ್ತಾರೆ, ಬಾಯಿಗೆ ಬಂದಂಗೆ ಹಾಕ್ಬಿಟ್ಟಿರ್ತಾರೆ. ನೋಡ್ರಿ ಸುಬ್ಬ ಸುಬ್ಬಿ ಫೋಟೋಗಳು ನೋಡ್ರಿ, ನೀವು ಮಾತಾಡ್ತೀರಾ ಬರೀ ಬಾಯಿಗೆ ಬಂದಂಗೆ ಮಾತಾಡ್ತೀರಾ ನೋಡ್ರಪ್ಪ. ಇಲ್ಲಿ ಏನು ಗೊತ್ತಾ, ಮತ್ತೊಂದು ಕಡೆ ಫ್ಯಾನ್ಸ್ ಬಾರು ಕೂಡ ನೋಡಪ್ಪ ನಿಮ್ಮ ಹೀರೋ ಹೆಂಗೆ ಮಾಡ್ತವನೆ, ನೋಡ್ರಿ ನಿಮ್ಮ ಹೀರೋಯಿನ್ ಹೆಂಗ್ ಮಾಡ್ತಾವ್ರೆ ನೋಡಪ್ಪ, ಹಿಂಗೆ ಈ ರೀತಿ ಆದಂಥ ಬರೀ ಇಂಥದ್ದೇ ಆಗೋಗ್ಬಿಡ್ತು, ಬರೀ ಇಂಥದ್ದೇ.
ಈ ತರ ಸಮಸ್ಯೆಗಳಿಂದ ಫ್ಯಾನ್ಸ್ಗಳ ನಡುವೆ ಒಂದಷ್ಟು
ಈ ಸಮಸ್ಯೆಗಳಿಂದಾಗಿ ತಂದಿಕ್ಕುವಂತ ಸಮಸ್ಯೆ. ನೋಡಿ, ಆ ಒಂದು ಫೋಟೋ ಇದೆಯಲ್ಲ, ಪಕ್ಕದಲ್ಲಿ ಮಲ್ಕೊಂಡು ಅಲ್ಲಿ ಒಂದಿಷ್ಟು ಊಟ ಮಾಡ್ತಾ ಇರುವಂಥದ್ದು, ಕೈಗೆ ನೋವಾಗಿರುವಂಥದ್ದು, ಅದರ ಜೊತೆಗೆ ಆ ದಾರವನ್ನು ಹಿಡ್ಕೊಂಡು ನೋಡಿ, ಒಂದು ಕಡೆ ಮದುವೆ ಆಗಿದ್ದಾರಾ ಅಥವಾ ಇಲ್ವಾ, ಅವ್ರವ್ರ ಲೈಫ್ ರೀ.